ಹನುಮಂತನಿಗೆ ನಿಜಕ್ಕೂ ಏನಾಯಿತು? ಹೌದು, ಸರಿಗಮಪ ಹನುಮಂತದಲ್ಲಿ ಸಾಕಷ್ಟು ಹೆಸರು ಮಾಡಿ ಸರಿಗಮಪದಲ್ಲಿ ಒಳ್ಳೆ ಹೆಸರು ಕೂಡ ಗಿಟ್ಸ್ಕೊಂಡ ಅಂತ ಕೊಡ್ಬೋದು. ಯಾವುದೋ ಒಂದು ಹಳ್ಳಿಯಲ್ಲೇ ಕುರಿ ಕಾಯ್ಕೊಂಡು ಇದ್ದಂಥ ನಮ್ಮ ಹನುಮಂತ ಒಳ್ಳೆಯ ಹೆಸರು ಕೂಡ ಮಾಡ್ದ, ಸಾಕಷ್ಟು ಹೆಸರುಗಳನ್ನು ಕೂಡ ಸಂಪಾದನೆ ಮಾಡ್ದ. ಅದು ಕೂಡ ಜೀ ಕನ್ನಡ ಸರಿಗಮಪದಿಂದ. ಇದಾದ ನಂತರ DKD ಅಂದರೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ಗೆ ಕೂಡ ಆಯ್ಕೆ ಆದ. ಏನು ಡ್ಯಾನ್ಸ್ನ ಗಂಧಗಳನ್ನೇ ಗೊತ್ತಿಲ್ಲದೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲೂ ಕೂಡ ಈತ ರನ್ನರ್ ಅಪ್ಸ್ಗಳ ತನಕನೂ ಕೂಡ ಬಂದ. ಆ ಸಮಯದಲ್ಲಿ ಸಾಕಷ್ಟು ಜನರು ವಿರೋಧನ ಕೂಡ ಇತ್ತು. ಯಾಕೆಂದರೆ ಈತನಿಗೆ ಸಿಂಗರ್ ಆಗಿ ನೇಮ್ ಇರೋದ ಕಾರಣಕ್ಕೆ ಇಲ್ಲಿ DKDಲೂ ಕೂಡ ಈತನಿಗೆ ಇಲ್ಲಿ ತನಕ ಕರ್ಕೊಂಬಂದ್ರು ಅಂದ್ರೆ ಇನ್ನು ಕೆಲವರು ವಾದನ ಸಹ ಸಮಯದಲ್ಲಿ ಮಾಡಿದ್ರು. ಏನೇ ಇಲ್ಲಿ ಆದರೂ ಕೂಡ ಹನುಮಂತ ಅವನ ಕೈಲಿ ಆಗಿದ್ದನ್ನಷ್ಟು ಮಾಡ್ತಿದ್ದ ಅಂತಲೇ ಹೇಳ್ಬೋದು. ಅಂದರೆ ಪ್ರೊಫೆಷನಲ್ ಡ್ಯಾನ್ಸರ್ ಆಗಿ ಏನು ಮಾಡ್ತಿರಲಿಲ್ಲ, ಅವನು ಮಾಡ್ತಿದ್ದ. ಇದಾದ ನಂತರ ಸದ್ಯ ಹಳ್ಳಿಯಲ್ಲಿ ಕುರಿಗಳನ್ನು ಮಾಡಿಕೊಂಡು ಆರಾಮಾಗಿದ್ದ. ಆದರೆ ಸಿನಿಮಾ ರಂಗದಲ್ಲಿ ಅಂದ್ಕೊಂಡ ಮಟ್ಟಿಗೆ ಅವಕಾಶ ಸಿಗಲಿಲ್ಲ. ಅದೇ ಕಾರಣಕ್ಕೆ ಅವನು ಚಿತ್ರರಂಗದಿಂದ ಒಂಥರ ಇನ್ನಿಲ್ಲವಾದ ಅಂತಂದರೂ ಕೂಡ ತಪ್ಪಾಗಲ್ಲ ಅಲ್ಲಿ. ಯಾಕೆ ಅಂತಂದರೆ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅವಕಾಶ ಮಾಡಿಕೊಡ್ತೀನಿ ಅಂತೆಲ್ಲ ಹೇಳಿದ್ರು. ಆದರೂ ಕೂಡ ಅಂದ್ಕೊಂಡ ಮಟ್ಟಿಗೆ ಅವಕಾಶಗಳು ಸಿಗಲಿಲ್ಲ ಈತನಿಗೆ. ಇದೇ ಗೆಸ್ ಮಾಡಿದ ರೀತಿಯಲ್ಲೂ ಸಿಗಲಿಲ್ಲ. ಇದೇ ಕಾರಣಕ್ಕೆ ಈತ ಕಂಪ್ಲೀಟಾಗಿ ಸಿನಿಮಾ ರಂಗದಿಂದ ದೂರ ಆದ ಅಂದರೂ ಕೂಡ ಈಗ ಹೇಳ್ಬೋದು. ಎಲ್ಲ ಆಗೊಂದು ಈಗೊಂದು ಬೆಂಗಳೂರು ಕಡೆ ಬಂದರೆ, ಆದರೆ ಈವೆಂಟ್ಗಳಿಗೆ ಬಂದರೆ. ಭೇಟಿ.